ದೀಪಾವಳಿಯ ಬಲಿಪಾಡ್ಯಮಿ ದಿನದಂದು uttara Karnataka ವಲಯದಲ್ಲಿ ಇದೊಂದು ಆ್ಯಕ್ಚುಲಿ ಜೋರು ಹಬ್ಬ ಮಾಡ್ತಾರೆ. ಅವತ್ತಿನ ದಿನ ಪಾಡ್ಯ ದಿನ ಏನು ಮಾಡ್ತಾರೆ ಅಂದರೆ, ಮನೆಯಲ್ಲಿ ಗಂಡು ಮಕ್ಕಳಿಗೆ ಆರತಿ ಮಾಡ್ತಾರೆ. ಅವತ್ತಿನ ದಿನ ನೋಡಿ ಈ ಥರ ಎಲ್ಲ ಬಾಗಿಲೆಲ್ಲ ಸಾರಿಸಿ ಹೂವಿನ ಅಲಂಕಾರ ಎಲ್ಲ ಮಾಡಿ ರಂಗೋಲಿ ಬಿಟ್ಟು ಹಾಗೆ ಪಾಂಡೋರ್ ಅಂತ ಮಾಡ್ತಾರೆ. ಪಾಂಡೋರು ನಾವು ಆಕಳ ಸಗಣಿಯಲ್ಲೂ ಕೂಡ ಮಾಡ್ಬೋದು. ಇಲ್ಲ ಆಕಳ ಸಗಣಿ ನಮಗೆ ಸಿಕ್ಕಿಲ್ಲ ಅಂತಂದರೆ ಮನೆಯಲ್ಲಿ ನಾವು ಗಿಡ ಬೆಳೆಸಿರ್ತೀವಲ್ವ, ಆ ಪಾಟಲ್ಲಿರೋವಂಥ ಮಣ್ಣು ಅದು ಅದನ್ನು ತೊಗೊಂಡು ಬಂದು ಈ ಥರ ಪಾಂಡೋರ್ ಮಾಡಿ ಪೂಜೆ ಮಾಡಿ ಅದಕ್ಕೆ ಸ್ವಲ್ಪ ಹೂವಿನ ಅಲಂಕಾರ ಎಲ್ಲ ಮಾಡಿ ಮತ್ತು ನೈವೇದ್ಯ ಕೂಡ ಮಾಡಬೇಕಾಗತ್ತೆ. ಫಸ್ಟು ಪಾಂಡೋರ್ ಪೂಜೆ ಮಾಡಿ ಆಮೇಲೆ ನಾವು ಈ ಥರ ಮನೆಯಲ್ಲಿ ಏನಾದರೂ ನಾವು ಹೂವಿನ ಅಲಂಕಾರ, ದೀಪದ ಅಲಂಕಾರ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು. ಅವತ್ತಿನ ದಿನ ಪೂಜೆ ಮಾಡಿ ನೈವೇದ್ಯ ಮಾಡಬೇಕಾಗತ್ತೆ. ಅದೇ ರೀತಿ ಕಳಸ ಎಲ್ಲ ನಾವು ರೆಡಿ ಮಾಡ್ಕೋಬೇಕಾಗತ್ತೆ ಈ ಥರ. ನೋಡಿ ಈ ಕಡೆ ಏನಂತಂದರೆ ಇದೊಂಥರ ಒಳ್ಳೆ ಪದ್ಧತಿ. ಈ ಥರ ತಟ್ಟೆಯಲ್ಲಿ ಎಲೆ ಅಡಿಕೆ, ಅರಿಶಿನ ಕುಂಕುಮ, ಅವರಿಗೆ ತಿನ್ನಿಸ್ಲಿಕ್ಕೆ ಸ್ವೀಟು, ಆಮೇಲೆ ಹೂವು ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಕಳಸ ಎಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಫಸ್ಟು ಏನು ಮಾಡಬೇಕು, ಅವ್ರಿಗೆ ಕುಂಕುಮ ಎಲ್ಲ ನಾವೆಲ್ಲ ಹಚ್ಬಿಟ್ಟು ಏನು ಮಾಡ್ತೀವಿ, ಅವರಿಗೆಲ್ಲ ಅಡಿಕೆ ಕೈಯಲ್ಲಿ ಕೊಟ್ಟಿರ್ತೀವಿ. ಅವರು ಖುಷಿಗೆ ಅಂಥೇಳಿ ನಮಗೆ ಅವತ್ತಿನ ದಿನ ದೀಪಾವಳಿಯ ಉಡುಗೊರೆ ಅನ್ನೋದು ಕ್ಯಾಶ್ ರೂಪದಲ್ಲಿ ನಮಗೆ ಕೊಡ್ತಾರೆ. ಇದು ನೋಡಿ ಹಿಂದಿನ ದಿನ ಏನು ಪೂಜೆ ಮಾಡಿರ್ತೀವಲ್ಲ ಅದು ಮಿಕ್ಕಿರೋ ಫ್ರೂಟ್ಸು, ಅಂದರೆ ಪೂಜೆಗಿಟ್ಟಿರೋ ಫ್ರೂಟ್ಸಲ್ಲಿ ಫ್ರೂಟ್ ಸಲಾಡ್ ಮಾಡಿರ್ತೀವಿ ಅವತ್ತು. ಹಾಗೇನೆ ಕೆಲವೊಂದು ಕಡೆ ಅವತ್ತಿನ ದಿನ ಸ್ವೀಟ್ ಬೇರೆ ಮಾಡಿರ್ತಾರೆ. ಬಟ್ ನಮ್ಮ ಮನೇಲಿ ಇವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಒಬ್ಬಟ್ಟು, ಪಲ್ಯ, ಚಪಾತಿ. ಹಬ್ಬದ ಊಟ ಅಂದರೆ ಮನೇಲೆಲ್ಲ ಸೇರಿಕೊಂಡು ಹಬ್ಬ ಎಲ್ಲ ಆಚರಣೆ ಮಾಡಿ ಊಟ ಜೊತೇಲಿ ಕುತ್ಕೊಂಡು ಮಾಡೋದೇ ಒಂಥರ ಹಬ್ಬ ಚೆನ್ನಾಗಿರುತ್ತೆ, ಹೌದಲ್ವಾ? ನಿಮಗೂ ಕೂಡ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.